ಶಾಸಕರು ಸುಮಾರು 3 ತಿಂಗಳ ಹಿಂದೆ ಅವರು ಪೂರ್ವ ನಿಯೋಜಿತ ಕಾರ್ಯಕ್ರಮನ ಇಟ್ಕೊಂಡು ವೀಸಾಕ್ಕೆಲ್ಲ ಅರ್ಜಿ ಹಾಕಿ ಆ ವೀಸಾ ಏನು 15 ದಿನ ಟೈಮು ತಗೊಂಡಿದ್ರು. ಆ ಪ್ರಕಾರವಾಗಿ ಅವರು ತಮ್ಮ ಕುಟುಂಬ ಸಮೇತವಾಗಿ ಅವರ ಮಗಳ ಮನೆಗೆ ಹೋಗಿರೋದು. ಆದರೆ ನಮ್ಮ ವಿರೋಧ ಪಕ್ಷ ಏನು ಹೇಳಿದ್ದಾರೆ, ಅವರು ಮೋಜು ಮಸ್ತಿಗೆ ಹೋಗಿದ್ದಾರೆ, ಅವರು ಮಜಾ ಮಾಡ್ಲಿಕ್ಕೆ ಹೋಗಿದ್ದಾರೆ ಅಂತ ಒಂದು ಸುದ್ದಿಯನ್ನ ನಿಮ್ಮ ಮಾಧ್ಯಮದ ಮೂಲಕನೇ ನೋಡಿದ್ದು. ಆದರೆ ಅಂತ ಏನು ಇದಿಲ್ಲ. ಅವರು ಆಲ್ರೆಡಿ ನಮ್ಮ ಏನು ಈ 4 ತಿಂಗಳು ಎಲೆಕ್ಷನ್ ಅನ್ನ ಮುಗಿಸ್ಕೊಂಡು ಪ್ರತಿಯೊಂದು ಏನು ಮಳೆಗಾಲದಲ್ಲಿ ನಡೆದಂಥ ಮನೆ ಅನಾಹುತ ಇರ್ಬೋದು ಅಥವಾ ನೆರೆ ಪರಿಹಾರ ಇರ್ಬೋದು, ಎಲ್ಲ ಕಾರ್ಯವನ್ನು ಅವ್ರು ಮಾಡೇ ಈ ಅಧಿಕಾರಿಗಳ ಮೂಲಕ ಈ ಮುಂದಿನ ಈ ಡೆಂಗಿ ಜ್ವರ ಇರ್ಬೋದು, ಅದೇ ಪರಿಹಾರದ್ದು ಎಲ್ಲದನ್ನೂ ಅಧಿಕಾರಿಗಳ ಮುನ್ಸೂಚನೆ ಕೊಟ್ಟೆ ಅವರು ಫಾರಿನ್ಗೆ ಹೋಗಿದ್ದಾರೆ. ಎಲ್ಲರಿಗೂ ಕುಟುಂಬ ಅನ್ನೋದಿರುತ್ತೆ, ಜೀವನ ಅನ್ನೋದಿರುತ್ತೆ. ಅದೇ ರೀತಿಯಾಗಿ ನಮ್ಮ ಶಾಸಕರು ಸಹಿತ ಅವರ ಕುಟುಂಬದಲ್ಲಿ ಈ ಮದುವೆಯಾಗಿ ನನ್ನ ಪ್ರಕಾರ ಕುಟುಂಬದ ಜೊತೆ ಕಾಲ ಕಳೆದ್ರು 15 ದಿನ ಕಳೆದಿದೆ ಪ್ರಥಮ. ಅದನ್ನು ಸುಮ್ಮನೆ ನಾವು ವಿರೋಧ ಪಕ್ಷರು ಬಾಯಿ ಬಂದಂಗೆ ಮಾತಾಡೋದು ತಪ್ಪಾಗುತ್ತೆ. ಆ ಕಾರಣದಿಂದ ನಾವು ಈ ದಿನ ಈ ಪತ್ರಿಕಾಗೋಷ್ಠಿ ಮಾಡಬೇಕಾಗತ್ತೆ. ಯಾಕಂದ್ರೆ ನಮ್ಮ ಶಾಸಕರು ನಿಮ್ಗೆ ಗೊತ್ತಿದ್ದಂಗೆ ಅವರ ಕುಟುಂಬದ ಜೊತೆಗಿಂತ ಜಾಸ್ತಿಯಾಗಿ ನಮ್ಮ ಜನಗಳ ಜೊತೆನೇ ಹೆಚ್ಚಿನ ಕಾಲ ಕಳೆದಿದ್ದಾರೆ. ಈಗ ಹೇಳಿದ್ರು ಡೆಂಗಿ ಜ್ವರದ ಸಮಯದಲ್ಲಿ ಅವ್ರು ಯಾಕೆ ಅಲ್ಲಿ ಹೋಗ್ಬೇಕಿತ್ತು, ಅಧಿವೇಶನ ಸಮಯದಲ್ಲಿ ಯಾಕೆ ಅಲ್ಲಿ ಹೋಗ್ಬೇಕಾಗಿತ್ತು ಅಂತ. ಆದರೆ ಡೆಂಗಿ ಜ್ವರದ ವಿಷಯನೂ ಏನು ಹಾಸ್ಪಿಟ್ಲಿಗೆ ಹೋಗಿ ಎರಡೆರಡು ಸರಿ ಹೋಗಿ ಅಧಿಕಾರಿ ಜೊತೆಗೆ ಚರ್ಚೆ ಮಾಡಿ ಅವರು ಏನು ಅಧಿಕಾರಿಗೆ ಮುನ್ಸೂಚನೆ ಕೊಡಬೇಕು, ಜ್ವರದ ಬಗ್ಗೆ, ಡೆಂಗಿ ಜ್ವರದ ಬಗ್ಗೆ ಮುನ್ಸೂಚನೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ KDP ಮೀಟಿಂಗ್ಗಳು ಹೇಳಿದ್ದಾರೆ. ಹಾಸ್ಪಿಟ್ಲಿಗೂ ಎರಡೆರಡು ಸರಿ ಭೇಟಿ ಕೊಟ್ಟಿದ್ದಾರೆ. ಅದನ್ನೆಲ್ಲ ತಿಳಿಸಿ ಅವರು ಅಧಿಕಾರಿಗಳು ಹಾಗೆ ಈಗ ಪ್ರವಾಹದ ಬಗ್ಗೆನೂ ಹಾಗೆ ಏನು ಎಲ್ಲ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಅಧಿಕಾರಿಗಳ ಜೊತೆ ಇರ್ಬೋದು, ಪಕ್ಷದ ಮುಖಂಡರ ಜೊತೆಗೆ ಇರ್ಬೋದು, ಸಂಪರ್ಕ ಇಟ್ಕೊಂಡೇ ಈ ಕಾರ್ಯವನ್ನು ನಡೆಸ್ಕೊಡ್ತಾ ಇದ್ದಾರೆ. ಜೊತೆಗೆ ನಾವು ಸಹಿತ ಪಕ್ಷದವರು ಸಹಿತ ಏನು ಪ್ರವಾಹ ಸ್ಥಳಗಳಿಗೂ.
ಇವತ್ತು ಫಾರಿನಿಗೆ ಹೋಗಿದ್ದಾರೆ, ಅವ್ರ ಮಗಳ ಮನೆಗೆ ಹೋಗಿದ್ದಾರೆ. ಹಾಗಾಗಿ ಅವರ ಪರವಾಗಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಸೇರಿ ಇವತ್ತೇನು ನೆರೆ ಪರಿಹಾರ ಮಳೆ ಒಂದು 15-20 ವರ್ಷಗಳ ಹಿಂದೆ ಬಂದಿರತಕ್ಕಂತಹ ಮಳೆ ಪ್ರಕೃತಿ ವಿಕೋಪದಿಂದ ಇವತ್ತು ಮಳೆ ಬಂದಿದೆ. ಹೊಸನಗರ ತಾಲೂಕು ಇರ್ಬೋದು, ತೀರ್ಥಹಳ್ಳಿ ತಾಲೂಕಿನಲ್ಲಿ ಒಂದಿಷ್ಟು ಅನಾಹುತಗಳು ಕೂಡ ಆಗಿದೆ. ಮನೆಗಳು, ರಸ್ತೆಗಳು, ಬಡವರಿಗೆ ಜೀವನ ಅಸ್ತವ್ಯಸ್ತ ಆಗಿರುವಂತಹ ಸ್ಥಿತಿನಲ್ಲಿ ಇವತ್ತು ಶಾಸಕರು ಇಲ್ಲ ಅನ್ನುವಂಥದ್ದು. ಆದರೆ ಅವರ ಪೂರ್ವ ನಿಯೋಜಿತ ಒಂದು 3-4 ತಿಂಗಳ ಹಿಂದೆನೇ ಅವರ ಮಗಳ ಮನೆಗೆ ಹೋಗುವಂಥ ಕಾರ್ಯಕ್ರಮ ಇತ್ತು. ಹಾಗಾಗಿ ಅವ್ರು ಹೋದ್ರು. ಆ ಹೋಗಿರುವಂಥ ಸಂದರ್ಭದಲ್ಲೇ ಅಧಿವೇಶನ, ನಮ್ಮ ಪ್ರಕೃತಿ ವಿಕೋಪ ಎಲ್ಲದೂ ಕೂಡ ಶುರುವಾಗಿದೆ. ಆದರೆ ಅವರು ಅಲ್ಲಿದ್ದು ಇಲ್ಲಿಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ತಾಲೂಕಿನ ದಂಡಾಧಿಕಾರಿಗಳನ್ನ ಫೋನ್ ನಮ್ಮ ದೂರವಾಣಿಯ ಮೂಲಕ ಅವರು ಸಂಪರ್ಕ ಮಾಡಿ ಅಲ್ಲಿನ ದಂಡಾಧಿಕಾರಿಗೆ ತಾಲೂಕಿನ ಪ್ರವಾಸ ಮಾಡಬೇಕು. ಹಾಗೆಯೇ ಪಕ್ಷದ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಿರ್ಬೋದು, ಶಾಸಕರ ಆಪ್ತ ಕಾರ್ಯದರ್ಶಿಗಳಿರ್ಬೋದು, ಎಲ್ಲರೂ ಸೇರಿ ಒಂದು ಟೀಮ್ ಆಗಿ ನಮ್ಮ ಎಲ್ಲೆಲ್ಲಿ ಏನೇನು ಅನಾಹುತಗಳಾಗಿದೆ, ರಸ್ತೆಗಳು ಹೋಗಿದೆ, ಮನೆಗಳ ಮೇಲೆ ಮರಗಳು ಬಿದ್ದು ಅನಾಹುತಗಳಾಗಿದೆ, ಈ ಥರದನ್ನೆಲ್ಲದನ್ನು ಕೂಡ ಒಂದು ಪಟ್ಟಿ ಮಾಡಿದ್ದಾರೆ. ಪಟ್ಟಿ ಮಾಡಿ ಅದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸುವಂಥದ್ದನ್ನು ಕೂಡ ಅವರು ಅಲ್ಲಿದ್ದು ಫಾರಿನಲ್ಲಿ ಇದ್ದರೂ ಕೂಡ ಅವರ ಕೆಲಸಗಳನ್ನು ಮಾಡಿದ್ದಾರೆ. ಅವ್ರಿಗೆ ಹೋಗಾದ್ಮೇಲೆ ಈ ಥರದ ಅನಾಹುತಗಳು ಕೇಳಿ ಅವರಿಗೂ ಕೂಡ ಬೇಜಾರಾಗಿದೆ, ಇಂಥ ಸ್ಥಿತಿನಲ್ಲಿ ನಾನು ಬಂದಲ್ಲ ಅಂತ. ಯಾಕಂದರೆ ನಮ್ಮ ಶಾಸಕರು, ನಾನು ಕೂಡ ತಾಲೂಕ್ ಪಂಚಾಯಿತಿಯ 2 ಅವಧಿನಲ್ಲಿ ಅಧ್ಯಕ್ಷರಾಗಿದ್ದಾಗ ಅವರು ಕೂಡ ಶಾಸಕರಾಗಿದ್ದರು. ಅವರಿಗೆ 10 ವರ್ಷ ಅಧಿಕಾರ ಇಲ್ಲದೆ ಇದ್ದಾಗಲೂ ಕೂಡ ಅವರು ಜನಸಾಮಾನ್ಯರ ಜೊತೆಗೆ ಇದ್ದಂಥವ್ರು. ಅಧಿಕಾರ ಇಲ್ಲದೆ ಇದ್ದಾಗಲೂ ಎಲ್ಲ ಜನರ ಪರವಾಗಿ ಅವ್ರ ಕೆಲಸವನ್ನು.
ಅಲ್ಲಸಲ್ಲದ ಮಾತುಗಳನ್ನು ಸಾಗರದಲ್ಲಿ, ಹೊಸನಗರದಲ್ಲಿ, ಅಲ್ಲಿ ಇಲ್ಲಿ ಮಾತನಾಡ್ತಕ್ಕಂಥದ್ದನ್ನ ನಾವೆಲ್ಲರೂ ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ದೇವೆ, ಅಲ್ಲಿ ಇಲ್ಲಿ ಕೇಳ್ಕೊತಾ ಇದ್ದೇವೆ. ಮಾಧ್ಯಮದವರಿಗೆ ನಾವು ತಿಳಿಸ್ಲಿಕ್ಕೆ ಇಷ್ಟಪಡ್ತೇವೆ. ಮಾನ್ಯ ಶಾಸಕರು ನಮ್ಮ ಇಡೀ ತಂಡಕ್ಕೆ ನಾನು ಇಲ್ಲಿ ಇಲ್ಲದಿದ್ದರೂ ಕೂಡ ಏನು ಮಾಡಬೇಕು ಏನು ಅಂತಕ್ಕಂಥದ್ದನ್ನ ನಮಗೆಲ್ಲ ನಿರ್ದೇಶನ ಮಾಡಿ ಹೋಗಿದ್ದಾರೆ. ಈಗಾಗಲೇ ನಮ್ಮ ಪಕ್ಷದ ಮುಖಂಡರುಗಳು ಮಾತನಾಡಿದ್ದಾರೆ. ಚಂದ್ರಮೌಳಿ ಅವರು ಹೇಳಿದಾಗೆ KDP ಸಭೆಗಳು, ಹಾಸ್ಪಿಟಲು ಎಲ್ಲದನ್ನು ಕೂಡ ಸಭೆಗಳನ್ನು ಮಾಡಿ ಅಧಿಕಾರಿಗಳಿಗೆ ಎಲ್ಲ ಮಾರ್ಗಸೂಚಿಯನ್ನು ನೀಡಿ ಹೋಗಿರ್ತಕ್ಕಂಥದ್ದು. ಮತ್ತು ತಾಲೂಕು ದಂಡಾಧಿಕಾರಿಗಳ ಜೊತೆಗೆ ತಾಲೂಕು ಅಧ್ಯಕ್ಷರುಗಳು, ನಮ್ಮ ಮಾನ್ಯ ಶಾಸಕರ ಆಪ್ತ ಸಹಾಯಕರಾದ ಸಣ್ಣಕ್ಕಿ ಮಂಜು ಅವರ ನೇತೃತ್ವದಲ್ಲಿ ಎಲ್ಲ ಈ ಡ್ಯಾಮೇಜ್ ಆಗಿರ್ತಕ್ಕಂಥ ಜಾಗಗಳಿಗೆ ಈಗಾಗಲೇ ಹೋಗಿ ನೆರವನ್ನು ನೀಡುವುದರ ಜೊತೆಗೆ ನಮ್ಮ ಶಾಸಕರು ಮಾತೃಪ್ರೀತಿ, ಮಾತೃ ಹೃದಯ ಅಂತ ಯಾಕೆ ಹೇಳ್ತೀವಿ ಅಂದರೆ, ಆ ಜಾಗದಲ್ಲೇ ಅದಕ್ಕೆ ರಿಸಲ್ಟ್. ಅಲ್ಲಿ ನಿಮಗೆ ಅಲ್ಲಿ ಅವತ್ತು ಆನೆ ಬಸವಪುರದ ಹತ್ರ ಆನೆ ಹೊಡೆದು ಒಬ್ಬನು ಬಂದಾಗ ಸರ್ಕಾರ ಪರಿಹಾರ ಯಾವಾಗ ಬರುತ್ತೋ ಇನ್ನೊಂದು ಆ ಕುಟುಂಬ ಕಣ್ಣೀರು ಕೈ ತೊಳ್ತಿರ್ತಕ್ಕ ಸಂದರ್ಭದಲ್ಲಿ ಜೇಬಲ್ಲಿದ್ದಂಥ 1 ಲಕ್ಷ ರೂಪಾಯಿ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ, ಅವ್ರ ಬಗ್ಗೆ ಮಾತಾಡಲಿಕ್ಕೆ ವಿರೋಧ ಪಕ್ಷದವ್ರಿಗೆ ಯಾವ ನೈತಿಕತೆ ಇದೆ? 10 ವರ್ಷಗಳ ಕಾಲ ಅಧಿಕಾರ ಇಲ್ಲದಿದ್ದರೂ ಕೂಡ ಇಡೀ ಕ್ಷೇತ್ರದಲ್ಲಿ ಜನರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ ಕೆಲಸ ಮಾಡಿದರು. ಅಧಿಕಾರ ಬಂದ ಮೇಲೆ ಪಕ್ಷದವರು ನಾವು ಸಣ್ಣ ಕಾರ್ಯಕರ್ತರಿರಲಿ, ದೊಡ್ಡ ಲೀಡರ್ ಇರಲಿ, ಎಲ್ರಿಗೂ ಸರಿ ಸಮಾನವಾಗಿ ಈ ರೈತರ ಪರವಾಗಿ, ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಮಾನ್ಯ ಶಾಸಕರ ಬಗ್ಗೆ ಮಾತನಾಡ್ತಕ್ಕಂಥ ವಿರೋಧ ಪಕ್ಷದವರು ಅವ್ರು ಕೈಲಾಗ್ತಿದ್ರು ಮೈ ಪರ್ಸ್ಕೊಂಡ್ರು ಅಂತಾರಲ್ಲ, ಆ ರೀತಿಯ ಒಂದು ಬಾಲಿಶ ಹೇಳಿಕೆಗಳನ್ನು ಕೊಡ್ತಿರ್ತಕ್ಕಂಥದ್ದು ಇದಕ್ಕೆ ನಾವು ಖಂಡಿತ ಅವರನ್ನ ಇದನ್ನು ಖಂಡಿಸ್ತೇವೆ. ಮತ್ತು ಈಗಾಗಲೇ ಕ್ಷೇತ್ರಕ್ಕೆ ಇದನ್ನು ಅಭಿವೃದ್ಧಿ ಮುಖಾಂತರ ಮಾನ್ಯ ಗೋಪಾಲಕೃಷ್ಣ ಬೇಳೂರು ಉತ್ತರ ಕೊಡ್ತಾರೆ. ಈಗಾಗಲೇ ನೂರಾರು ಕೋಟಿ ಸಾಗರ ಹೊಸನಗರ ಕ್ಷೇತ್ರಕ್ಕೆ ತಂದಿರತಕ್ಕಂಥದ್ದು ಮುಂದಿನ ಈ ಮಳೆಯ ನಂತರ ಎಲ್ಲವೂ ಕೂಡ ಅನುಷ್ಠಾನ ಆಗ್ತದೆ. ಅಭಿವೃದ್ಧಿ ಮುಖಾಂತರ ಈ ಹೂವಾಗುವ ಈ ಕುಹುಕ ಮಾತುಗಳಿಗೆ ಉತ್ತರ ಕೊಡ್ತಕ್ಕಂಥದ್ದನ್ನ ಮಾನ್ಯ ಶಾಸಕರು ಮಾಡ್ತಾರೆ. ಗೋಪಾಲಕೃಷ್ಣ ಬೇಳೂರವರು ಹೇಗೆ ಅಂತ ಇಡೀ ರಾಜ್ಯ ಜನ ನೋಡ್ತಾ ಇದ್ದಾರೆ, ಜಿಲ್ಲೆ ಜನ ನೋಡಿದ್ದಾರೆ, ನಮ್ಮ ಕ್ಷೇತ್ರದ ಜನ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಚುನಾವಣೆ ಮುಖಾಂತರ. ಹಾಗಾಗಿ ಇನ್ನೂ ಕೂಡ ಅವರು ಯಾವ್ದಾದ್ರು ದೊಡ್ಡ ಕನಸುಗಳನ್ನು ಕಟ್ಕೊಂಡಿದ್ರೆ ಅದು ಕನಸು ಈಡೇರಲ್ಲ ನಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ಲಿಕ್ಕೆ ಇಷ್ಟಪಡ್ತೇವೆ. ಈಗಾಗಲೇ 46-50 ಮನೆಗಳು ನಮ್ಮ ತಾಲೂಕಿನಲ್ಲಿ ಬಿದ್ದಿದ್ದಾವೆ. ಅಧಿಕೃತ ಅನಧಿಕೃತ ಮನೆಗಳು ಅಂತಕ್ಕಂಥದ್ದನ್ನ ದಂಡಾಧಿಕಾರಿಗಳು ಪಟ್ಟಿಗೆ ಸೇರಿಸಿದ್ದಾರೆ. ಮನೆಗಳ ಮೇಲೆ ಮರ ಮೋಜು ಮಸ್ತಿ ಇದನ್ನೆಲ್ಲದನ್ನ ಮಾಡಿ ಯಾರ್ಯಾರು ಏನಾಗಿದ್ದಾರೆ, ಏನು ಕತೆ ಅಂತಕ್ಕಂಥದ್ದನ್ನ ನಾವು ನೀವು ಎಲ್ಲರೂ ಕೂಡ ಜಿಲ್ಲೆ ಜನ, ಕ್ಷೇತ್ರದ ಜನ ಎಲ್ಲರೂ ನೋಡಿದ್ದೇವೆ. ಹಾಗಾಗಿ ಇದ್ರ ಬಗ್ಗೆ ನಾವೇನು ತೀರಾ ಹೇಳ್ತಕ್ಕಂಥದ್ದೆಲ್ಲ, ನಾವೆಲ್ಲ ಹೇಳೋಕೆ ಹೋದ್ರೆ ಸಣ್ಣವರಾಗ್ತೇವೆ, ನಾವೆಲ್ಲ ಸಣ್ಣವರು ಇನ್ನು ಅವರಿಗಿಂತನೂ ನಾಗಾರ್ಜುನ. ಹಾಗಾಗಿ ಶಾಸಕರ ಬಗ್ಗೆ ಮಾತನಾಡಲಿಕ್ಕೆ ನೈತಿಕತೆ ಬಹುಶಃ ವಿರೋಧ ಪಕ್ಷದವ್ರಿಗೆ ಇಲ್ಲ. ಯಾಕಂದರೆ ಕಷ್ಟ ಇದ್ದಾಗ ನೀವು ಮಾಧ್ಯಮದಲ್ಲಿ ಗಮನಿಸ್ತಾ ಇದ್ದೀರಿ, ಈ ರೀತಿಯ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿ ನಮ್ಮ ಕ್ಷೇತ್ರದಲ್ಲಿ ಯಾರನ್ನಾದ್ರೂ ನೀವು ತೋರಿಸ್ಬಿಟ್ರಿ. ಸುಮ್ಮನೆ ಬಾಯಿ ಬಂದಂಗೆ ಅವ್ರ ಅಭಿವೃದ್ಧಿಯನ್ನು, ಅವ್ರ ಒಳ್ಳೆತನವನ್ನು ಸಹಿಸ್ಕೊಳ್ಳೋಕ್ಕಾಗದೆ ಈ ಥರ ಮಾತನಾಡ್ತಕ್ಕಂಥದ್ದು. ಮತ್ತು ಚಂದ್ರಮೌಳಿಯವರು ಹೇಳಿದಾಗೆ ನಮ್ಮ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ. ಸಣ್ಣ ಪುಟ್ಟವು ಎಲ್ಲ ಒಂದು ಮನೆಯಲ್ಲೇ 5 ಜನ ಅಣ್ಣ ತಮ್ಮ ಇದ್ರು ಅಲ್ಲೇ ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತವೆ. ಹಾಗಾಗಿ ಪಕ್ಷದಲ್ಲಿ ಆ ರೀತಿಯ ಗೊಂದಲಗಳಿಲ್ಲ. ನಮ್ಮ ಹಿರಿಯರಿದ್ದಾರೆ, ಎಲ್ಲರೂ ಕೂಡ ಮಾರ್ಗದರ್ಶನದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸುದೃಢವಾಗಿ ನಾವೆಲ್ಲವೂ ಕೂಡ ಕಟ್ತೇವೆ. ಮಾನ್ಯ ಶಾಸಕರ ನೇತೃತ್ವದಲ್ಲಿ ಹೊಸನಗರ ಕ್ಷೇತ್ರವನ್ನು ಅಭಿವೃದ್ಧಿ ಕ್ಷೇತ್ರವನ್ನಾಗಿ ಮಾಡಲು ನಾವೆಲ್ಲ ಶ್ರಮವಹಿಸ್ತೇವೆ. ಶಾಸಕರ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಲ್ಪ ನಾಲ್ಗೆಯನ್ನು ಬಿಗಿ ಹಿಡಿದುಕೊಂಡು ಮಾತನಾಡಬೇಕು ವಿರೋಧ ಪಕ್ಷದವರು ಅಂತಕ್ಕಂಥ ಎಚ್ಚರಿಕೆ ಈ ಸಂದರ್ಭದಲ್ಲಿ ಕೊಡ್ತೇವೆ.
ಆಮೇಲೆ ಈ ಸಂದರ್ಭದಲ್ಲಿ ಇವತ್ತಿನವರೆಗೂ.